ನಮಸ್ಕಾರ ಸ್ನೇಹಿತರೆ, AO AAO exam ನ ಕ್ಯಾನ್ಸಲ್ ಮಾಡಿದ್ರೆ, ಕೃಷಿ ಅಧಿಕಾರಿಗಳ ಎಕ್ಸಾಮ್ಸ್ ಏನಿದು ಕ್ಯಾನ್ಸಲ್ ಮಾಡಿದ್ದಾರೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಏನಕ್ಕೆ ಕ್ಯಾನ್ಸಲ್ ಮಾಡಿದ್ರೆ, ಸರ್ಕಾರದ ಆದೇಶ ಏನಿತ್ತು, ಮತ್ತೆ ಲ್ಯಾಂಡ್ ಸರ್ವೇಯರ್ ಹುದ್ದೆಗಳದ್ದು ಕೂಡ ಸಂಬಂಧಪಟ್ಟಂತೆ ಕ್ಯಾನ್ಸಲ್ ಆಗೋತಕ್ಕಂಥ ಚಾನ್ಸಸ್ ಇದೆ. ಏನ್ ಅದು ಡೀಟೇಲ್ ಏನು, ಇದು ಕೂಡ ಹೊಸ ನೋಟಿಫಿಕೇಶನ್ ಆಗೋ ಚಾನ್ಸಸ್ ಇದೆ. ಏನು ಡೀಟೇಲ್ ಆಗಿ ನಾನು ತಿಳಿಸ್ತಾ ಹೋಗ್ತೇನೆ ನೋಡಿ. KPSC 5/9ನೇ ತಾರೀಕು. ಓಕೆ, ಏನಂತ ಇದನ್ನ ಮಾಡಿದ್ದಾರೆ 28. ನೋಡಿ, ಇದರಲ್ಲಿ ಎಕ್ಸಾಮ್ ಯಾವಾಗಿತ್ತು? 7/9, 4/9, 4/10. ಓಕೆ, ಹೈದರಾಬಾದ್ ಮತ್ತು ನಾನ್ ಹೈದರಾಬಾದ್ ಕರ್ನಾಟಕದ ಎಕ್ಸಾಮ್ ಇತ್ತು ಇದೇ ತಿಂಗಳು ಮತ್ತೆ ಮುಂದೊಂದು ತಿಂಗಳು. ಇಲ್ಲಿ ಏನ್ ಕೊಟ್ಟಿದ್ದಾರೆ, ದಿನಾಂಕ 28/10/2024ರ ಹಿಂದೆ ನೇರ ನೇಮಕಾತಿ ಅಧಿಸೂಚನೆ ಹೊರಡಿಸಿ ನಂತರ ಯಾವುದೇ ಇಲಾಖೆ ನಿಗಮ ಮಂಡಳಿ ಹುದ್ದೆಗಳಿಗೆ ನೇರ ನೇಮಕಾತಿ ಸಂಬಂಧಿಸಿದ ನೇಮಕಾತಿ ಯಾವುದಾದ್ರು ತಿದ್ದುಪಡಿ ಅಧಿಸೂಚನೆಯನ್ನು ಹೊರಡಿಸಿದ್ದಲ್ಲಿ ಅಂತ ಎಲ್ಲಾ ನೇಮಕಾತಿ ಅಧಿಸೂಚನೆಯನ್ನು ಸಹ ರದ್ದುಗೊಳಿಸಿ. ಅಂದ್ರೆ 28/10, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, this is the very important date. 28/10ಕ್ಕಿಂತ ಮುಂಚೆ ಆಗಿರ್ತಕ್ಕಂಥ ನೋಟಿಫಿಕೇಶನ್, ಓಕೆ, 28/10/2024, ಅದರ ನಂತರ ಯಾವುದೇ ನೇಮಕಾತಿ ಆಗಿದ್ರೆ ಜೊತೆಗೆ ತಿದ್ದುಪಡಿ ಆಗಿದ್ರೆ ಅಕಸ್ಮಾತ್ ಇದಕ್ಕಿಂತ ಮುಂಚೆ, ಈಗ ಫಾರ್ ಎಕ್ಸಾಂಪಲ್ ನೀವು ಕೇಳ್ತೀರಾ, ಸರ್ ಇದು ಹಳೇದಲ್ವಾ, ಇವಾಗ ಆಗಿರೋದಲ್ಲ ಅಲ್ವಲ್ಲ ಅಂತ ನೀವು ಕೇಳ್ತೀರಾ. Yes, I will show you. ನೋಡಿ, ಈ 29ಕ್ಕಾಗಿರ್ತಕ್ಕಂಥದ್ದು ನೋಟಿಫಿಕೇಶನ್ ಯಾವುದು, ಕೃಷಿ ಇಲಾಖೆದು. ಎಷ್ಟು ಇದಕ್ಕೆ 86 ಪ್ಲಸ್ 586 RPC ಮತ್ತೆ 2 29ಕ್ಕೆ ಆಗಿರ್ತಕ್ಕಂಥದ್ದು ಹೈದರಾಬಾದ್ ಕರ್ನಾಟಕಕ್ಕೆ ಈ ಹುದ್ದೆಗಳಿಗೆ ಅಲ್ವಾ ಸರ್, 42,231 AO AAO ಹುದ್ದೆಗಳಿಗೆ. ಬಟ್ ಇಲ್ಲಿ ಮತ್ತೆ 28/10ರ ನಂತರ ಅಂತ ಯಾಕೆ ಕೊಟ್ರು? ಸರ್ಕಾರದ ಆದೇಶ ಏನಿದೆ ನೋಡಿ, ಸರ್ಕಾರದ ಆದೇಶ, ಸರ್ಕಾರ ಇಲ್ಲಿ ಹೊಸದಾಗಿ ಹೊಡೆದಿರ್ತಕ್ಕಂಥ ಆದೇಶ ನೋಡಿ 4/9. ಹಾಗಾಗಿ 4/9 ಒಂದಿನ ಆದ ತಕ್ಷಣ KPSC ಅನ್ನು ಕ್ಯಾನ್ಸಲ್ ಮಾಡಿದ್ದಾನೆ. 4/9/2020 ಸರ್ಕಾರ ಆದೇಶ ಏನಿದೆ ಸೇಮ್ ಇಲ್ಲೇನಿದೆ ಅದೇ KPSC ಅನ್ನು ಕೊಟ್ಟಿದ್ದಾನೆ. ಅಂದ್ರೆ ದಿನಾಂಕ 28/10/2000 ಹಿಂದೆ ನೇರ ನೇಮಕಾತಿ ಅಧಿಸೂಚನೆ ಹೊರಡಿಸಿ 28/10/24ರ ನಂತರ ಯಾವುದೇ ಇಲಾಖೆ, ಮಂಡಳಿ, ನಿಗಮ, ಸ್ವಾಯತ್ತ ಸಂಸ್ಥೆಗಳ ಹುದ್ದೆ ನೇರ ನೇಮಕಾತಿ ಸಂಬಂಧಿಸಿದ ನೇಮಕಾತಿ ಪ್ರಾಧಿಕಾರಗಳು ಯಾವುದಾದರೂ ತಿದ್ದುಪಡಿ ಅಧಿಸೂಚನೆ ಹೊರಡಿಸಿದ್ದಲ್ಲಿ. ಹಂಗಾರೆ ಇಲ್ಲಿ 28ಕ್ಕೆ 9ಕ್ಕೆ ಆಗಿರ್ತಕ್ಕಂಥ ನೋಟಿಫಿಕೇಶನ್, ಆದ್ರೆ ಇಲ್ಲಿ 28/10 ಅಂತ ಯಾಕೆ ಕೊಟ್ಟಿದ್ದಾನೆ? ಹಾಗಾದ್ರೆ ಇದ್ಯಾಕೆ ಕ್ಯಾನ್ಸಲ್ ಮಾಡಿದ್ರೆ ಎಕ್ಸಾಮು? ಮತ್ತೆ ಇಲ್ಲಿ ನಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು, ಇಲ್ಲಿ ಎಕ್ಸಾಮ್ ಏನಿದೆ, ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯನ್ನು ಅಳವಡಿಸಿಕೊಂಡು ಹೊಸದಾಗಿ ನೇಮಕಾತಿ ಅಧಿಸೂಚನೆ ಹೊರಡಿಸಬೇಕು. ಅಂದ್ರೆ ಇವಾಗ ಇರ್ತಕ್ಕಂಥ ಅಧಿಸೂಚನೆ ಕ್ಯಾನ್ಸಲ್ ಆಗ್ಬೇಕು ಅಂತ ಸರ್ಕಾರ ಹೇಳ್ತಾ ಇರೋದು ಹೊಸದಾಗಿ. ಅಂದ್ರೆ ಇದು ಏನಕ್ಕೆ ಇದು ಇವನ್ KPSC ಅದೇ ಕೊಟ್ಟಿರೋದು ನೋಡಿ. ಹೈದರಾಬಾದ್ ಅಧಿಸೂಚನೆ ಇಲಾಖೆಯ 42 ಮತ್ತೆ ಹುದ್ದೆಗಳನ್ನು ನಿಗದಿಪಡಿಸಿದ kannada ಭಾಷಾ ಪರೀಕ್ಷೆಯನ್ನು ಸ್ಪರ್ಧಾತ್ಮಕ ರದ್ದುಪಡಿಸಲಾಗಿದೆ ಅಂತ ಕೊಟ್ಟಿದ್ದಾನೆ. ಇಲ್ಲಿ ನೋಡಿ, ಅಳವಡಿಸಿಕೊಂಡು ಹೊಸದಾಗಿ ನೇಮಕಾತಿ ಅಧಿಸೂಚನೆ ಹೊರಡಿಸಬೇಕು ಅಂತ KPSC ಕೂಡ ಪತ್ರಿಕಾ ಪ್ರಕಟಣೆ ಇವತ್ತು ಪ್ರಕಟಣೆ ಮಾಡಿರೋದು. ರೀಸನ್ ಇಷ್ಟೇ, ನಾನು ತೋರಿಸ್ತೀನಿ, I will show you. 5/2/2025ರಲ್ಲಿ okay, Hyderabad ಕರ್ನಾಟಕದ ಹುದ್ದೆಗಳಿಗೆ ಏನೋ ಸಮ್ ಆನ್ಲೈನ್ ಪ್ರಾಬ್ಲಮ್ ಆಗಿತ್ತು ಅಂತ, ಟೆಕ್ನಿಕಲ್ ಇಶ್ಯೂ ಅಂತ ನಿಮಗೆ 5/2ರಲ್ಲಿ ಹೊಸದಾಗಿ ಅರ್ಜಿ ಸಲ್ಲಿಕೆಗೆ ದಿನಾಂಕ ಕೊಟ್ಟಿದ್ರು. ಅಂದ್ರೆ ಏನರ್ಥ? ತಿದ್ದುಪಡಿ ಅಧಿಸೂಚನೆ ಇಲ್ಲಿ ನೋಡಿ, ಇಲ್ಲೇ ಕೊಟ್ಟಿದ್ದಾನೆ ತಿದ್ದುಪಡಿ ಅಧಿಸೂಚನೆ. ಇದು ಯಾವುದು? ಕೃಷಿ ಅಧಿಕಾರಿದು 5/2ರಲ್ಲಿ ತಿದ್ದುಪಡಿ ಮಾಡಿ ನಿಮ್ಗೆ ಎಕ್ಸ್ಟ್ರಾ ಟೈಮ್ ಕೊಟ್ಟು ಅಪ್ಲೈ ಮಾಡಕ್ ಕೊಟ್ಟಿದ್ದಾನೆ. ಹಂಗಾಗಿ ಇದನ್ನ ಕ್ಯಾನ್ಸಲ್ ಮಾಡಿದ್ರೆ ಎಕ್ಸಾಮ್ ಅಂದ್ರೆ ಏನ್ ಮಾಡ್ತಾನೆ ಅದನ್ನ ತಿಳಿಸ್ಕೊಡ್ತಾನೆ. ಹೊಸದಾಗಿ ಹೊಸ ಅಧಿಸೂಚನೆ ಓಡಿಸ್ತಾರೆ. ಹಂಗ್ರೆ ಇವಾಗ ದುಡ್ಡು ಕಟ್ಟಿದೀವಿ ಸರ್, ಏನ್ ಮಾಡೋದು ಸರ್, ಇವಾಗ ದುಡ್ಡು ಕೊಟ್ಬಿಟ್ಟಿದೀವಿ ನಾವು, ಆ ದುಡ್ಡು ಹೆಂಗ್ ಬರುತ್ತೆ ಏನು, ಅದಕ್ಕೂ ನಾನು ಡೀಟೇಲ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಫಾರ್ ಎಕ್ಸಾಂಪಲ್ ನಾನು ಈಗ ಲ್ಯಾಂಡ್ ಸರ್ವೆ ತಗೋತೀನಿ. Land survey exam already 2 months back cancel ಆಗಿದೆ, 3 months back cancel ಆಗಿದೆ, 6ನೇ ತಿಂಗಳಲ್ಲೇ ಕ್ಯಾನ್ಸಲ್ ಆಗಿದೆ, ಜೂನಲ್ಲೇ. ಸೊ ಈಗ ಅದು ಏನಕ್ಕಪ್ಪ ಕ್ಯಾನ್ಸಲ್ ಆಯ್ತು? ಆಕ್ಚುಲಿ ಲ್ಯಾಂಡ್ ಸರ್ವೇಯರು 29/2/2024ರಲ್ಲಿ ಅಧಿಸೂಚನೆ ಆಗಿರೋದು. ಓಕೆ, 100 ಹುದ್ದೆಗಳಿಗೆ ಅಂತ ನೋಡಿ, ಯಾವುದು? ಹೈದರಾಬಾದ್ ಕರ್ನಾಟಕದ್ದು. ಅದೇ 29/2/2024ರಲ್ಲಿ ಭೂಮಾಪಕರು 264 ಹುದ್ದೆಗಳಿಗೆ ಅಧಿಸೂಚನೆ ಆಗಿತ್ತು. ಹಂಗಾರೆ ಇದನ್ನು ಯಾಕೆ ಕ್ಯಾನ್ಸಲ್ ಮಾಡ್ತಾರೆ? ಯಾಕೆ ಕ್ಯಾನ್ಸಲ್ ಮಾಡ್ತಾರೆ ಅಂದ್ರೆ 22/11ರಲ್ಲಿ ನೋಡಿ, 28/10 ಲಾಸ್ಟ್ ಡೇಟು, ಅದ್ರ ನಂತರ ಅಂದ್ರೆ 22/11ರಲ್ಲಿ ಹೊಸದಾಗಿ ಹುದ್ದೆಗಳನ್ನ ಲ್ಯಾಂಡ್ ಸರ್ವೆಗೆ ಸೇರಿಸಿದ, ಇದನ್ನ ಕೊಟ್ಟಿದ್ದ. ಏನ್ ಸರ್ ಇದ್ರಲ್ಲಿ ನಾನು ಮ್ಯಾಕ್ಸಿಮೈಸ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಏನು, ಇಲ್ಲಿ 264 ಮತ್ತೆ 100 ಹುದ್ದೆಗಳಿತ್ತಲ್ವಾ, ಲ್ಯಾಂಡ್ ಸರ್ವೇರ್ಗೆ ಏನ್ ಮಾಡ್ದ, 22/11ರಲ್ಲಿ ಹೊಸ ಪತ್ರಿಕಾ ಪ್ರಕಟಣೆ ಹೊರಡಿಸಿ 296 ಹೆಚ್ಚುವರಿ, ಯಾವ್ದೋ RPCಗೆ, ನಾನು ಹೈದರಾಬಾದ್ಗೆ 90 ಹೆಚ್ಚುವರಿ, ಅಂದ್ರೆ 100 ಪ್ಲಸ್ 190 ಜಾಸ್ತಿ, ಒಟ್ಟು 750 ಹುದ್ದೆಗಳಾಯ್ತು. ಯಾವಾಗ? 22/11 ಅಂದ್ರೆ ಹುದ್ದೆಗಳನ್ನ ಇನ್ಕ್ರೀಸ್ ಮಾಡಿದ್ದ. ಯಾಕೆ ಇನ್ಕ್ರೀಸ್ ಮಾಡ್ದ? ಆ ನೇಮಕಾತಿ ಪ್ರಾಧಿಕಾರ ಹೇಳಿದ ಮೇರೆಗೆ ನಾವು ಹೆಚ್ಚುವರಿ ಹುದ್ದೆಯನ್ನು ಸೇರ್ಪಡಿಸಿ ಅಧಿಸೂಚನೆ ಹೊರಡಿಸಿದೀವಿ ಅಂತ. ಯಾವಾಗ? 22/11ರಲ್ಲಿ ಸ್ನೇಹಿತರೆ. ಸೊ ಹಂಗಾದ್ರೆ ಇದು ಕೂಡ ತಿದ್ದುಪಡಿಯಾಗಿದೆ. ಹಂಗಾಗಿ ನೋಡಿ, ಈಗ ಮೊನ್ನೆ ಎಲ್ಲ ನಿಮ್ಗೆ ಗ್ರೂಪ್ ಸಿ ಎಕ್ಸಾಮ್ ನಡೆದಿದೆ, ಈ ವೀಕ್ ನಡೆದಿದೆ ಗ್ರೂಪ್ ಸಿ ಎಕ್ಸಾಮ್. ಯಾವುದು? Industrial extension officer group C degree level. Next ವೀಕಲ್ಲಿ ನಿಮಗೆ ಬಿಲೋ ಡಿಗ್ರಿ ಲೆವೆಲ್ ನಡೆಯುತ್ತೆ. ಸೊ ಅದಕ್ಕೇನು ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ಅದು ತಿದ್ದುಪಡಿ ಆಗಿಲ್ಲ. ಯಾವಾಗ? 28/10 ನಂತರ ತಿದ್ದುಪಡಿ ಆಗಿಲ್ಲ, 2024. ಓಕೆ, ಇದು ತಿದ್ದುಪಡಿ ಆಗಿವೆ. ಹಂಗಾಗಿ ಈ ಹುದ್ದೆಗಳನ್ನ ರದ್ದು ಮಾಡ್ತಾನೆ ಅವನು. ರದ್ದು ಮಾಡ್ತಾನೆ ಅಂದ್ರೆ ಈಗ ದುಡ್ಡು ಬರ್ಬೇಕಲ್ಲ ಸರ್, ಏನ್ ಮಾಡ್ತಾರೆ? ಈಗ 4ನೇ ತಾರೀಕು 6ರಲ್ಲಿ ಅವನು ಅದನ್ನೇ ಹೇಳಿದ್ದು ನೋಡಿ, ಇದನ್ನ ಏನ್ ಮಾಡಿದ್ರೆ ಹಿಂಪಡೆಯಲಾಗಿದೆ ತಾತ್ಕಾಲಿಕವಾಗಿ ಅಂತ ಲ್ಯಾಂಡ್ ಸರ್ವೇಯರ್ ಕೊಟ್ಟಿದ್ದ. ಈಗ ಏನ್ ಮಾಡ್ತಾನೆ ಹಂಗ್ರೆ? So what will be the next procedure ಅಂತ ನೋಡೋದಾದ್ರೆ, ಇನ್ನು ಈ ಇದಕ್ಕೂ ಸಂಬಂಧಪಟ್ಟಂತೆ ಈ ಎರಡು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಏನ್ ಮಾಡ್ತಾನೆ ಅಂತಂದ್ರೆ ಸ್ನೇಹಿತರೆ, ಇದೇ ರೀತಿ ಪತ್ರಿಕಾ ಪ್ರಕಟಣೆ ಅಥವಾ ತಿದ್ದುಪಡಿ ಅಧಿಸೂಚನೆ ಮಾಡ್ತಾನೆ. ಏನ್ ಮಾಡ್ತಾನೆ ಸರ್? ತಿದ್ದುಪಡಿ ಅಧಿಸೂಚನೆ. ಏನ್ ತಿದ್ದುಪಡಿ ಅಧಿಸೂಚನೆ ಅಂದ್ರೆ, ತಿದ್ದುಪಡಿ ಅಧಿಸೂಚನೆಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಹೊಸ ಒಂದು ಇದೇ ನಂಬರ್ ಆಫ್ ವೇಕೆನ್ಸಿ ಇಷ್ಟೇ ಇರುತ್ತೆ. ಓಕೆ, ಹುದ್ದೆಗಳು ಸೇಮ್ ಇರುತ್ತೆ, ಬಟ್ ಆ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒಳ ಮೀಸಲಾತಿ ಏನಿದೆ, ಒಳ ಮೀಸಲಾತಿ ಅದನ್ನ ಡಿವೈಡ್ ಮಾಡ್ತಾನೆ.
ಓಕೆ, ಈಗ ತುಂಬಾ ಜನಕ್ಕೆ ಏನಾಗುತ್ತೆ ಸರ್, ನಾವು ಆಲ್ರೆಡಿ ಅಪ್ಲೈ, ಈಗ SC ಇಲ್ಲಿ ಬೇರೆ ಬೇರೆ ಕ್ಯಾಟಗರಿ ಏನಿದೆ, ಸೊ ಅವ್ರಿಗೇನಾದ್ರು ಈಗ ಕ್ಯಾಟಗರಿ ವೈಸ್ ಅಪ್ಲೈ ಮಾಡಕ್ಕೆ ಹೇಳ್ತಾರ ಅಥವಾ ಅದನ್ನ ಹೆಂಗ್ ತಗೋತಾನೆ ಅದು ಗೊತ್ತಿಲ್ಲ, ಹೆಂಗ್ ಡಿವೈಡ್ ಮಾಡ್ತಾರೆ ಗೊತ್ತಿಲ್ಲ. ಐದರ್ ಅವರು ಹೊಸ ಒಂದು ಅಧಿಸೂಚನೆಯನ್ನು ಹೊರಡಿಸ್ಬೋದು ಅಥವಾ ಇದಕ್ಕೆ ರಿವೈಸ್ಡ್ ಪರಿಷ್ಕೃತ ಅಧಿಸೂಚನೆ ಹೊರಡಿಸ್ಬೋದು. ಅದ್ ಏನ್ ಮಾಡ್ತಾರೆ ಅಂತ ಇನ್ನೂ ಸ್ಪೆಸಿಫಿಕ್ ಆಗಿ KPSC ಈ ಪತ್ರಿಕಾ ಪ್ರಕಟಣೆ ಹೇಳಿಲ್ಲ. ಮೋಸ್ಟ್ ಪ್ರಾಬ್ಲಿ ಏನ್ ಮಾಡ್ತಾರೆ, ಈಗ ದುಡ್ಡು ವಾಪಸ್ ಕೊಡಕ್ಕಾಗಲ್ಲ, ಬರೀ ಇದು SC category ಒಳಗೆ ಮಾತ್ರ ಒಳ ಮೀಸಲಾತಿ ಇರ್ಬೋದು. ಸೊ ಇದು ರೆಕ್ರೂಟ್ಮೆಂಟ್ ಟೈಮಲ್ಲಿ ಅದನ್ನ ಯಾರು ಅಪ್ಲೈ ಮಾಡಿದ್ದಾರೆ, ಎಷ್ಟು ಜನ ಬಂದಿದ್ದಾರೆ, ಕಟ್ ಆಫ್ ಟೈಮಲ್ಲಿ ಅದನ್ನ ಡಿವೈಡ್ ಮಾಡ್ತಾನೆ ಅಂತ ಅನ್ಕೋಬಹುದು. ಅಂದ್ರೆ ಅಲ್ಲಿ ಏನಾಗುತ್ತೆ, ಕಟ್ ಆಫ್ ಟೈಮಲ್ಲಿ ಹೆಂಗ್ ಡಿವೈಡ್ ಮಾಡ್ತಾನೆ ಏನೋ ಅದು ಅವನ ತಲೆನೋವು. ಬಟ್ ಇಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಅವರು ಈ ಹುದ್ದೆಗಳು ಏನಿದೆ, ಈ ಹುದ್ದೆಗಳೇನಿದೆಯಲ್ಲ ಈ ತರ ಡಿವಿಷನ್ ಪರಿಶಿಷ್ಟ ಜಾತಿ ಅಂತ ಕಂಪ್ಲೀಟ್ ಇತ್ತಲ್ಲ, ಇದನ್ನ ABC ಅಂತ ಮಾಡಿ ಅಲ್ಲಿ ಆ ಡಿವೈಡ್ ನ ಮಾಡಿ ನಿಮಗೆ ಹೊಸ ಅಧಿಸೂಚನೆ ಬರುತ್ತೆ. ಓಕೆ, ಸೊ ಹೊಸ ಅಧಿಸೂಚನೆ ಬಂದ ಮೇಲೆ ಅದಕ್ಕೆ ಸಪರೇಟು ಏನಾದ್ರು ಅಪ್ಲಿಕೇಶನ್ ಪುನಃ ಅಪ್ಲೈ ಮಾಡೋರು, ಎಕ್ಸ್ಟ್ರಾ ಅಪ್ಲೈ ಮಾಡೋರ್ಗೆ ಏನಾದ್ರು ಟೈಮ್ ಕೊಡ್ಬೋದಾ ಗೊತ್ತಿಲ್ಲ, ಕೊಟ್ಟರು ಕೊಡ್ಬೋದು ಅಪ್ಲೈ ಮಾಡೋರ್ಗೆ. ಓಕೆ, ಎಕ್ಸ್ಟ್ರಾ ಅಪ್ಲೈ ಟೈಮ್ಗೆ ಬೇಕಾದ್ರೆ ಅಪ್ಲಿಕೇಶನ್ ಹಾಕಕ್ಕೆ ಇನ್ನೊಂದಷ್ಟು ಜನ ಕೊಡ್ಬೋದು. ಅಂದ್ರೆ ಈಗ ಆಲ್ರೆಡಿ ಅಪ್ಲಿಕೇಶನ್ ಆಗಿರೋರು ಅದನ್ನ ಕನ್ಸಿಡರಬಲ್ ಇರುತ್ತೆ, ಅದು ಹಂಗೆ ಇರುತ್ತೆ ಕನ್ಸಿಡರಬಲ್. ಇಲ್ಲ ಅವ್ನು ಏನ್ ಮಾಡ್ಬೇಕು, ಕಂಪ್ಲೀಟ್ ಆಗಿ ರದ್ದನೆ ಮಾಡ್ಬಿಡ್ಬೇಕಾಗತ್ತೆ. ರದ್ದನೆ ಮಾಡೋದು ದುಡ್ಡು ವಾಪಸ್ ಕೊಡ್ಬೇಕಲ್ಲ ಹೊಸದಾಗಿ. ಯಾಕಂದ್ರೆ ರದ್ದು ಮಾಡಿದ್ರೆ ಏನಾಗುತ್ತೆ, ಮಾಡ್ಬೋದು ನೋಟಿಫಿಕೇಶನ್ ಅಲ್ಲಿ ಸ್ನೇಹಿತರೆ, ನೋಟಿಫಿಕೇಶನ್ ನೀವು ಯಾವುದೇ ನೋಟಿಫಿಕೇಶನ್ ಓಪನ್ ಮಾಡಿ, KPSC ಆಗಲಿ ಯಾವ್ದಾರಾಗ್ಲಿ, ಅಲ್ಲಿ ಹೆಚ್ಚುವರಿ ಆಡ್ ಮಾಡ್ಬೋದು ಅಥವಾ ಹುದ್ದೆಗಳನ್ನ ತೆಗಿಬೋದು ಅಥವಾ ನೋಟಿಫಿಕೇಶನ್ ರದ್ದು ಮಾಡ್ಬೋದು. ಇದು ಸಂಪೂರ್ಣ ಅಧಿಕಾರ KPSC ಇದೆ ಅಂತ ಆಲ್ರೆಡಿ ನೋಟಿಫಿಕೇಶನ್ ಇರುತ್ತೆ, ಒಂದು ಕ್ಲಾಸ್ ಇರುತ್ತೆ, ಅರ್ಥ ಆಯ್ತಾ? ಕ್ಲಾಸ್ ಇರುತ್ತೆ, ಅದನ್ನ ಒಂದು ಅಡ್ವಾಂಟೇಜ್ ತಗೊಂಡೋಗಿ ಬೇಕಾದ್ರೆ ಮಾಡ್ಬೋದು. ಬಟ್ ನಮ್ಮ ಒಂದು ನಾಲೆಜ್ ಪ್ರಕಾರ, ನಮಗಿರೋ ಇನ್ಫಾರ್ಮೇಶನ್ ಪ್ರಕಾರ ಕಂಪ್ಲೀಟ್ ನೋಟಿಫಿಕೇಶನ್ ರದ್ದು ಮಾಡಕ್ ಹೋಗಲ್ಲ. ಇದನ್ನ ರಿವೈಸ್ಡ್ ಏನು ಪರಿಷ್ಕೃತ ರಿವೈಸ್ಡ್ ನೋಟಿಫಿಕೇಶನ್ ಬಿಡ್ತಾರೆ. ಅದ್ರ ಒಳ ಮೀಸಲಾತಿಗಳನ್ನ ಕಂಪ್ಲೀಟ್ ಆಗಿ ಏನಿದೆ ABC SC category ಅಡಿ ಅದನ್ನ ಮಾಡ್ತಾರೆ. ಮತ್ತೆ ಅಪ್ಲಿಕೇಶನ್ ಹಾಕಕ್ಕೆ ಇನ್ನೊಂದಷ್ಟು ಟೈಮ್ ಕೊಡ್ಬೋದು ಹೊಸದಾಗಿ ಅಪ್ಲಿಕೇಶನ್ ಹಾಕೋರ್ಗೆ. ಯಾಕಂತಂದ್ರೆ ಇಲ್ಲಿ ಈ ಹುದ್ದೆಗಳಿಗೆ ಏನಾಗುತ್ತೆ ಸರ್, ಏಜ್ ಕೂಡ, ಈ ಏಜ್ ಕೂಡ ಬರಬೇಕಲ್ಲ, ಎಷ್ಟು ವರ್ಷ ಅಂತ ರಿಲ್ಯಾಕ್ಸೇಷನ್, ಅದು ಬಂದ ಮೇಲೆ ಇವೆಲ್ಲ ಕೂಡ ಆಗುತ್ತೆ. ಓಕೆ, ಅಂದ್ರೆ it will take more. ಈಗ ಆಲ್ರೆಡಿ ಅಪ್ಲೈ ಮಾಡೋರು ತಲೆ ಕೆಡ್ಸ್ಕೊಳ್ಳಂಗಿಲ್ಲ, ಅವ್ರದ್ದು ಆಲ್ರೆಡಿ ಇರುತ್ತೆ. ಹೊಸದಾಗಿ ಅಪ್ಲೈ ಮಾಡೋಕ್ಕೆ ಟೈಮ್ ಕೊಡ್ಬೋದು, ಹೊಸದಾಗಿ ನೋಟಿಫಿಕೇಶನ್ ರಿವೈಸ್ಡ್ ಮಾಡ್ಕೊಡ್ಬೋದು. ಹೊಸದು ಅಂದ್ರೆ ಇದನ್ನೇ ರದ್ದು ಮಾಡಲ್ಲ, ಇದನ್ನೇ ತಿದ್ದುಪಡಿ ಅಧಿಸೂಚನೆ ಮಾಡಿ ಕೊಡ್ತಾನೆ. ಅರ್ಥ ಆಗಿದೆ ಅನ್ಕೋತೀನಿ. ಲಾಸ್ಟ್ ಅಲ್ಲಿ ಹೇಳೋದು ಏನ್ ಮಾಡ್ತಾನೆ, ತಿದ್ದುಪಡಿ ರಿವೈಸ್ಡ್ ಮಾಡ್ಕೊಡ್ತಾನೆ. ಹೊಸದಾಗಿ ಅಪ್ಲಿಕೇಶನ್ ಹಾಕಕ್ಕೆ ಟೈಮ್ ಕೊಡ್ಬೋದು, ಏಜ್ ರಿಲ್ಯಾಕ್ಸೇಷನ್ ಕೊಡ್ಬೋದು, ಹಾಗಾಗಿ ಹೊಸದಾಗಿ ಅಪ್ಲೈ ಮಾಡೋಕ್ಕೆ ಟೈಮ್ ಕೊಡ್ಬೋದು. ಸೊ ಹಂಗಾಗಿ ಏನಾಗುತ್ತೆ, ಇದು ಅಪ್ಲಿಕೇಶನ್ ಹಾಕಕ್ಕೆ ಹೊಸದಾಗಿ ಅವನು ಅನುವು ಮಾಡ್ಕೊಡ್ತಾನೆ. ಒಂದಷ್ಟು ಜನಕ್ಕೆ ಏಜ್ ರಿಲ್ಯಾಕ್ಸೇಷನ್ ಆದಾಗ ಬೇರೆಯವರು ಅಪ್ಲೈ ಮಾಡ್ಬೋದು. ಓಕೆ, ಟೈಮ್ ಜಾಸ್ತಿ ಆಗುತ್ತೆ ಅಷ್ಟೇ. ಯಾವುದು ಲ್ಯಾಂಡ್ ಸರ್ವೇಯರ್ ಆದ್ರೂ ಅಷ್ಟೇ, ಇದಾದ್ರೂ ಅಷ್ಟೇ. ಲ್ಯಾಂಡ್ ಸರ್ವೇಯರ್ ಆಲ್ರೆಡಿ ಅವ್ನು ತಾತ್ಕಾಲಿಕವಾಗಿ ತಡೆ ಹಿಡಿಯಲಾಗಿದೆ ಅಂತ ಕೊಟ್ಬಿಟ್ಟಿದ್ದಾರೆ. ಮೋಸ್ಟ್ ಪ್ರಾಬ್ಲಿ ಅದಕ್ಕೂ ಇನ್ನೊಂದು ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ರು ಹೊರಡಿಸಬಹುದು. ಇದಿಷ್ಟು ಕಂಪ್ಲೀಟ್ ಆಗಿರ್ತಕ್ಕಂಥ ಡೀಟೇಲ್ಸ್ ಸ್ನೇಹಿತರೆ. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಅಲ್ಲೂ ಕೂಡ ನಾವು ಶೇರ್ ಮಾಡ್ತಾ ಇದ್ದೀವಿ ಇನ್ಫಾರ್ಮೇಷನ್ಸ್ನ. ಬಂದಾಗ ನೆಕ್ಸ್ಟ್ ಏನಾಗುತ್ತೆ ಅಂತ ಡೌಟ್ಸ್ ಕ್ಲಿಯರ್ ಮಾಡಿದ್ದೀನಿ ಅನ್ಕೊಂಡಿದ್ದೀನಿ. ಇನ್ನೊಂದ್ಸಲ ಲಾಸ್ಟ್ ಹೇಳ್ತಾ ಇದ್ದೀನಿ, ಪುನಃ ಕಮೆಂಟ್ ಮಾಡಿಬಿಡಿ, ಯಾಕಂದ್ರೆ ಅರ್ಧಂಬರ್ಧ ಕೇಳ್ಕೊಂಡು ಕಮೆಂಟ್ ಮಾಡ್ತೀರಾ. ನಾನು ಏನ್ ಹೇಳ್ತಾ ಇದ್ದೀನಿ, ರಿವೈಸ್ಡ್ ತಿದ್ದುಪಡಿ ಕೊಡಬಹುದು. ಆಲ್ರೆಡಿ ಪೇಮೆಂಟ್ ಮಾಡಿರೋರ್ಗೆ ಏನು ಪ್ರಾಬ್ಲಮ್ ಇರಲ್ಲ, ಹೊಸದಾಗಿ ಅಪ್ಲಿಕೇಶನ್ ಹಾಕೋರ್ಗೆ ಅನುವು ಮಾಡಿಕೊಡ್ತಾರೆ. ಸೊ ಇದರಿಂದ ಏನಾಗುತ್ತೆ, ಏಜ್ ರಿಲ್ಯಾಕ್ಸೇಷನ್ಸ್ ಕೂಡ ಆಡ್ ಮಾಡ್ತಾರೆ, ಯಾಕಂದ್ರೆ ಅದು ಕೂಡ ಸರ್ಕಾರದಿಂದ ರಾಜ್ಯ ಪತ್ರದಲ್ಲಿ ಪ್ರಕಟ ಆಗುತ್ತೆ ಇನ್ನೇನು. ಸೊ ಎಲ್ಲನೂ ಸೇರಿ ಹೊಸದಾಗಿ ರಿವೈಸ್ ತಿದ್ದುಪಡಿ ನೋಟಿಫಿಕೇಶನ್ ಬರುತ್ತೆ. ಹಾಗಾದ್ರೆ ಅಪ್ಲಿಕೇಶನ್ ಹಾಕಕ್ಕೆ ಟೈಮ್ ಕೊಡ್ತಾನೆ, ಅಪ್ಲಿಕೇಶನ್ ಹಾಕಕ್ಕೆ ಟೈಮ್ ಕೊಡ್ತಾನೆ. ಆ ಟೈಮ್ ಆದ್ಮೇಲೆ ನೀವೇನಾಗುತ್ತೆ, ಎಕ್ಸಾಮ್ ಕೂಡ ಟೈಮ್ ಇರುತ್ತೆ. ಅಂದ್ರೆ it will take some more time ಎಕ್ಸಾಮ್ಸ್ಗೆ. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.